Welcome back ಎಲ್ರಿಗೂ. ಲಾಸ್ಟ್ ಈ ವ್ಲಾಗ್ನ ನೋಡಿರ್ತೀರ, ಅಪ್ಪ ಬಂದ ತಕ್ಷಣ ಪುಟ್ಟಿ ಗುಡು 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 ಅಂತ ಓಡೋಗಿರೋದು. ಸೊ ಕ್ಯೂಟಾಗಿತ್ತು, ಅದಕ್ಕೆ ಅಲ್ಲಿಂದನೇ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅಪ್ಪ ಮಂಡೇ ಹೋದರು, ಹೋಗೋ ಅಷ್ಟರಲ್ಲಿ ಪಾಪ ನಾಲ್ಕು ಗಂಟೆ ಆಗಿತ್ತು. ವ್ಲಾಗಲ್ಲಿ ನೋಡಿದಾಗೆ ಅಪ್ಪ ಮೊಬೈಲ್ ಕಳ್ಕೊಂಡಿದ್ರು. ಅಲ್ಲಿ ಹೋಗಿ ಮೂರುವರೆಗೆ ಅಲ್ಲಿಂದ ನನಗೆ ಫೋನ್ ಮಾಡಿಸಿದ್ರು. ಯಾರ್ಯಾರ ಹತ್ರ ಫೋನ್ ನಂಬರ್ ಇಸ್ಕೊಂಡು ಅಣ್ಣನಿಗೆ ನನಗೆ ಎಲ್ರಿಗೂ ಫೋನ್ ಮಾಡಿದ್ರು. ಆಮೇಲೆ ಕಂಪ್ಲೇಂಟ್ ಎಲ್ಲ ಕೊಟ್ಟರು, ಮೊಬೈಲ್ ಲಾಕ್ ಮಾಡಿಸಿದ್ರು. ಅದಾದಮೇಲೆ ಅವರು ಮಂಡೇ ಒಂದಿನ ಅಲ್ಲಿ ಕಳೆದಿದ್ದಾರೆ ಅಷ್ಟೇ, ಮತ್ತು ಟ್ಯೂಸ್ಡೇ ಅಲ್ಲಿ ಕಳೆದಿದ್ದಾರೆ. ಬುಧವಾರ ಬಂದು ಅವರು ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಯಾಕೆಂದರೆ ಆ್ಯಕ್ಚುಲಿ ಸೋಮವಾರನೇ ಅಲ್ಲಿಗೆ ಹೋಗ್ಬಿಟ್ಟು ಹೋಗ್ತೀನಿ ನಾನು ಹಾಸ್ಪಿಟ್ಲಿಗೆ, ಕಣ್ಣಿನ ಹಾಸ್ಪಿಟ್ಲಿಗೆ ಅಂತ ಹೇಳಿದರು. ಬಟ್ ಆದರೆ ಟೆನ್ಷನ್ ಆಯ್ತಲ್ಲ, ಅದಕ್ಕೆ ಅವರು ಮೊಬೈಲ್ ಕಳೆದೋದ ತಕ್ಷಣ ಹೋಗೇ ಇಲ್ಲ.
ನಂಗೆ ಕಣ ಹೋಗು ಹೋಗು.
ಅಲ್ಲಿಂದ ಬಸ್ ಇಳಿದ್ಬಿಟ್ಟು ಚಾಮರಾಜನಗರ ಬಸ್ ಹತ್ಕೊಂಡು ಹೊರಟೋಗ್ಬಿಟ್ಟಿದ್ದಾರೆ. ಊರಿಗೆ ಹೋಗಿ ರೀಚ್ ಆಗಿದ್ದಾರೆ. ಸೊ ಕಣ್ಣು ತೋರಿಸ್ಲೇಬೇಕಿತ್ತು, ಟೂ ಮಂತ್ಸ್ ಒನ್ಸು ರಿವ್ಯೂ ಬೇಕಿತ್ತಲ್ಲ, ಹಾಗಾಗಿ ಬುಧವಾರ ಮೈಸೂರಿಗೆ ಕಣ್ಣು ತೋರ್ಸೋದಕ್ಕೆ ಹೋದರು ಸುಶ್ರುತಾಗೆ.
thanks ಅಂತ.
ಅಲ್ಲಿ ಹೋದ್ಮೇಲೆ ನಾನು ಹೇಳಿದೆ, ಇನ್ನು ಮೊಬೈಲ್ ತಗೊಳ್ಳೇಬೇಕು, ನಿಮಗೆಲ್ಲ ಅಪ್ಡೇಟ್ ಮಾಡಲೇಬೇಕಲ್ಲ, ಅಲ್ಲಿ ಹೋಗೋ ಬದಲು ಇಲ್ಲೇ ಬಂದುಬಿಡಿ ಅಂತ ಹೇಳಿದ್ದೆ ಲಾಸ್ಟ್ ವ್ಲಾಗ್ನಲ್ಲಿ ಹೇಳ್ದಾಗೇ.
ಕೇಳಿ ಅಕ್ಕ ಸತಿ
ಸೊ ಮಂಡೇ ಒಂದಿನ ನೈಟ್ ಕಳೆದಿದ್ದು, ಟ್ಯೂಸ್ಡೇ ಒಂದಿನ ಕಳೆದಿದ್ದು, ಬುಧವಾರ ಪಾಪ ಅಲ್ಲಿಂದ ಎದ್ನೋ ಬಿದ್ನೋ ಅಂತ ಮೈಸೂರಿಗೆ ಹೋಗಿದ್ದಾರೆ.
ಅಕ್ಕ ಕೊಡೋನಿ.
ಮೈಸೂರಿಂದ ಹಂಗೇನೆ ಬೆಂಗಳೂರಿಗೆ ಬಂದಿದ್ದಾರೆ. ರೆಸ್ಟೇ ಇಲ್ಲ. ಯಾಕೆ ನಾವು ವಯಸ್ಸಿರೋವಂಥವ್ರೆ ಒಂದಿನ ಬೆಂಗಳೂರಿಗೆ ಬೆಂಗಳೂರಿಗೆ ಹೋಗಿ ಬಂದುಬಿಟ್ರೆ ಟೂ ಡೇಸ್ ಬೇಕು ರೆಸ್ಟ್ ಮಾಡೋದಕ್ಕೆ. ಆ ಬಸ್ಸಲ್ಲಿ ಆ ಜಂಜಾಟದಲ್ಲಿ ಹತ್ಕೊಂಡು ಕೂತ್ಕೊಂಡು ನಿಂತ್ಕೊಂಡು ಬರೋ ಅಷ್ಟರಲ್ಲಿ ಸಾಕು ಸಾಕು ಅನಿಸುತ್ತೆ. ಅಂಥದ್ರಲ್ಲಿ ಮಂಡೇ ಹೋಗಿ ಮತ್ತೆ ವೆಡ್ನೆಸ್ಡೇ ಬಂದರು. ಬಂದ ದಿನವೇ ಇನ್ನು ತಡ ಮಾಡೋದು ಬೇಡ ಅಂತ ಹೇಳಿ ಹೋಗಿ ಮೊಬೈಲ್ಗೆ ಒಂದು ನಾಲ್ಕೈದು ಅಂಗಡಿ ಸುತ್ತಿಸಿದ್ವಿ. ಅಲ್ಲಿಂದ ಬಸ್ಸಲ್ಲಿ ಬಂದಿದ್ರ ಇಲ್ಲೂ ರೆಸ್ಟ್ ಮಾಡೋಕ್ಕೂ ಟೈಮ್ ಆಗಲಿಲ್ಲ. ಮಕ್ಕಳಿಗೆಲ್ಲ ಐಸ್ ಕ್ರೀಮ್ ತಂದಿದ್ರು, ನೋಡಿದ್ರಲ್ವ, ಅದನ್ನೇನು ಹೇಳೋದು ಅಂತ ಐಸ್ ಕ್ರೀಮ್ ತಿಂದರು. ಮತ್ತು ನನ್ನ ಹಸ್ಬೆಂಡ್ ಬರೋವರೆಗೂ ವೆಯ್ಟ್ ಮಾಡಿದ್ವಿ. ಬಂದ ತಕ್ಷಣ ಒಂದು ನಾಲ್ಕಾರು ನಾಲ್ಕೈದು ಅಂಗಡಿ ಸುತ್ತಿ ನಾನು ನನ್ನ ಹಸ್ಬೆಂಡು ಎಲ್ಲ ಕಡೆ ಸುತ್ತಾಡಿದ್ವಿ. ಕೊನೆಗೆ ಫೈನಲಾಗಿ ಇಷ್ಟು ದಿವಸದವರೆಗೂ ಅವರು ಓಪೋನೇ ಯೂಸ್ ಮಾಡಿದರು. ಬೇರೆ ಬೇರೆ ಥರ ಆಗುತ್ತೆ, ನನಗೆ ಸೆಟ್ಟಿಂಗ್ಸ್ ಎಲ್ಲ ಬೇರೆ ಬೇರೆ ಥರ ಚೇಂಜ್ ಆದರೆ ನನಗೆ ಯೂಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂದ್ಕೊಂಡು ಬರೀ ಓಪೋಗೆ ಹೋಗಿ, ಸಾರಿ ಓಪೋ ಅಂತ ಇದ್ದೀನಿ, ರೆಡ್ಮಿಗೆ ಹೋಗಿದ್ದರು. ಆಮೇಲೆ ತುಂಬ ಕಡೆ ರಿವ್ಯೂ ಮಾಡಿದ್ಮೇಲೆ ರೆಡ್ಮಿ ತುಂಬ ಇದಾಗ್ತಾಯಿದೆ, ಬೇಡ ಅದು ಮೂವ್ ಆಗ್ತಾಯಿಲ್ಲ ಜಾಸ್ತಿ, ಅದ್ರ ಬದಲು ನೀವು ಓಪೋಗೆ ಹೋಗಿ, ಇಲ್ಲ ಒನ್ ಪ್ಲಸ್ಗೆ ಹೋಗಿ, ಇಲ್ಲ ವಿವೋಗೆ ಹೋಗಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಒನ್ ಪ್ಲಸ್ ಎಲ್ಲ ತುಂಬ ಕಾಸ್ಟ್ಲಿ. ಆಮೇಲೆ ಅವರ ಗಮನ ಮತ್ತು ಕಮ್ ಎಷ್ಟೇ ಗಮನವಾಗಿದ್ದರೂ ನನ್ನ ಹಸ್ಬೆಂಡ್ ಹತ್ರನೇ ಫೋನ್ ಕಳೆದೋಗಿದೆ ಅಂದರೆ ನಾವು ಇವ್ರನ್ನ ಹೇಳೋಷ್ಟಿಲ್ಲ. ಆ ಫೋನು ನಾವು ಬೀಳಿಸ್ಕೊಳ್ಳೋದೇ ಬೇರೆ, ಎತ್ಕೊಳ್ಳೋದೇ ಬೇರೆ. ಅವ್ರ ಹತ್ರನೇ ಕಿತ್ಕೊಂಡು ಓಡೋಗಿದ್ದಾರೆ ನನ್ನ ಹಸ್ಬೆಂಡ್ ಹತ್ರ. ಪಾಪ ಇವ್ರು ಏನು ಮಾಡೋಕ್ಕಾಗುತ್ತೆ, ಕಳೆದೋಗಿರೋದು ಏನು ಮಾಡೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ವಿವೋ ಫೋನ್ ಕೊಡಿಸ್ಕೊಂಡು ಆಮೇಲೆ ಮನೆಗೆ ಕರ್ಕೊಂಡು ಬಂದ್ವಿ.
ಮನೆಗೆ ಕರ್ಕೊಂಡು ಬಂದ್ವಿ. ಫುಲ್ಲು ಸುಸ್ತಾಗಿದೆ, ತುಳಿದ್ಕೊಡು ಅಂತ ಕೇಳ್ತಾಯಿದ್ರು. ನಾವೆಲ್ಲ ಈ ಥರ ಕಿಟಕಿ ಹಿಡ್ಕೊಂಡು ಗೋಡೆ ಇಟ್ಕೊಂಡು ನಮ್ಮ ಅಪ್ಪ ಅಮ್ಮಂದು ಕಾಲು ಎಲ್ಲ ತೊಳಿತಾ ಇದ್ವಿ, ನೆನಪಾಗ್ತಿತ್ತು. ಇವಾಗ ಅದು ಮೊಮ್ಮಗನ ಹತ್ರ ತೊಳಿ ಅಂತ ಅಂದ್ಬಿಟ್ಟು ತೊಳಸ್ಕೊತಾ ಇದ್ರು. ಆ ನನ್ನ ಕಳ್ಳನ ಮಗ ನನಗೆ ಸುಸ್ತಾಗ್ತಾ ಇದೆ, ನಂಗೆ ಆಗ್ತಿಲ್ಲ ಅಂತ ಡವ್ ಮಾಡ್ತಾ ಇದ್ದ. ಸರಿ ಹೋಗಲಿ ಅಂತ ಪೂಸಿ ಹೊಡೆದು ತೊಳಿಸ್ತಾ ಇದ್ದೆ. ಅದಾದಮೇಲೆ ಅವತ್ತಷ್ಟೇ ಮಲ್ಕೊಂಬಿಟ್ರು. ಮತ್ತೆ ಗುರುವಾರ ವೀಡಿಯೋ ಮಾಡ್ತಾಯಿದ್ದೀನಿ. ಗುರುವಾರ ಬೆಳಗ್ಗೆ ಎದ್ಬಿಟ್ಟು ಹೋಗ್ತೀನಿ ಅಂತ ಕುಂತಿದ್ದಾರೆ. ಅಲ್ಲೆಲ್ಲ ಸೋಮವಾರನೂ ಸಾಕಾಗಿದೆ, ಈ ಕಡೆ ಮಂಗಳವಾರ ಒಂದಿನ ರೆಸ್ಟ್ ಇರೋದು ನಿಮಗೆ, ಮತ್ತೆ ಬುಧವಾರ ಬಂದಿದ್ದೀರಾ, ಮತ್ತೆ ಇಲ್ಲೆಲ್ಲ ಸುತ್ತಾಡ್ಸಿದ್ದೀನಿ ಮೊಬೈಲ್ ತೊಗೊಳೋದಕ್ಕೆ, ಏನಪ್ಪ ನಿಮ್ಮ ಕತೆ ಅಂತ ಹೇಳಿಬಿಟ್ಟು ಗುರುವಾರ ಒಂದಿನ ಇಲ್ಲೇ ಇರಿ ಅಂತ ಹೇಳಿ ಇರಿಸ್ಕೊಂಡೆ. ಆಮೇಲೆ ಅವ್ರ ಮನೇಲಿರ್ಬೇಕಾದ್ರೆ ನನ್ನ ನನಗೊಂದು ಏನಪ್ಪ ಅಂದರೆ ಇವ್ರು ಇರಬೇಕಾದ್ರೆ ಹೋಗೆಲ್ಲ ತೊಗೊಂಬಂದ್ಬಿಡೋಣ ಅಂತ ಹೇಳಿ ನನಗೊಂದಷ್ಟು ಸಾಮಾನು ಬೇಕಿತ್ತು. ಇಷ್ಟೆಲ್ಲ ನಾನು ಬೇರೆ ಕಡೆ ಪಾಪುನ ಬಿಟ್ಟು ತರೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಅಮ್ಮ ಅಪ್ಪ ಅಮ್ಮ ಇದ್ರಲ್ಲ ಸದ್ಯ ಈಗಲೇ ಏನೇನು ಬೇಕು ಎಲ್ಲ ತಂದ್ಕೊಂಬಿಡೋಣ ಅಂತ ಒಂದು ನಾಲ್ಕೈದು ಕಡೆ ಸರ್ಚ್ ಮಾಡಿ ಹೋಲ್ಸೇಲ್ ಇರೋ ಕಡೆ ಎಲ್ಲ ನೋಡಿ ಟಿಶ್ಯೂ ಪೇಪರ್ ಎಲ್ಲ ತೊಗೊಂಡು ಬಂದೆ. ಅದೆಲ್ಲ ಬೇಕಿತ್ತು, ಸರ್ಲ್ಯಾಕು ಮತ್ತು ಒಂದೊಂದಷ್ಟು ಸಾಮಾನುಗಳು ಬೇಕಿತ್ತು, ತೊಗೊಂಡು ಬಂದೆ. ಅದಾದಮೇಲೆ ಗುರುವಾರ ನೈಟು ದೇವಸ್ಥಾನಕ್ಕೆ ಹೋಗೋಣ ಅಂತಲೇ ಹೇಳಿ ಉಳಿಸ್ಕೊಂಡಿದ್ದೆ. ದೇವಸ್ಥಾನಕ್ಕೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದ್ವಿ. ಅಲ್ಲಿಂದ ಹೋದ್ಮೇಲೆ ಏನಾಯಿತು, ಮತ್ತೆ ಶುಕ್ರವಾರ ಹೊರಟು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಇವ್ರು ಹೊರಡ್ತಾರೆ, ಇನ್ನು ಒಂದಿನ ಮಾತ್ರ ಅವ್ರನ್ನ ಇರ್ಸೋದಕ್ಕಾಗೋದಿಲ್ಲ ಅಂತ ಗೊತ್ತಾಯಿತು. ಸೊ ಅಲ್ಲೊಂದು ಹೋಟೆಲ್ ಇದೆ, ಕರ್ಕೊಂಡು ಹೋಗ್ತೀನಿ, ನೀವೇನೂ ತಿನ್ನಬೇಡಿ, ಸುಮ್ಮನೆ ನೋಡ್ಕೊಂಡು ಬರೋರಂತೆ, ಏನಾದರೂ ಒಂದು ಸ್ನ್ಯಾಕ್ ಥರ ತಿನ್ಕೊಂಡು ನೋಡ್ಕೊಂಡು ಬರೋರಂತೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋದೆ. ಅಪ್ಪನಿಗೆ ಅದು ಐಡಿಯಾನೇ ಇಲ್ಲ, ನಾನು ಹಂಗೆ ಹೇಳಿರೋದು ಅವರು ಕೇಳಿಸೇ ಇಲ್ಲ. ಇನ್ನೊಂದು ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕಾರಲ್ಲೇ ಸ್ಲಿಪ್ಪರ್ ಬಿಟ್ಬಿಟ್ಟು ಒಳಗಡೆ ಬಂದಿದ್ದಾರೆ ನೋಡಿ. ಬಟ್ ಆ್ಯಕ್ಚುಲಿ ಒಳ್ಳೆಯದೇ ಆಯಿತು. ಇಲ್ಲಿ ಹೋದರೆ Stony brook ಅಂತ ಈ ಹೋಟೆಲ್ಗೆ ಹೋದರೆ ಶೂಸು ಸ್ಲಿಪ್ಪರ್ಸ್ ಎಲ್ಲ ರಿಮೂವ್ ಮಾಡೇ ಹೋಗಬೇಕು. ಯಾಕೆಂದರೆ ವಾಟರ್ ಹೋಟೆಲ್ ಇದು, ಯಾವಾಗಲೂ ಕೆಳಗಡೆ ಎಲ್ಲ ವಾಟರ್ ಹೋಗ್ತಾ ಇರುತ್ತೆ. ಲಾಸ್ಟ್ ಟೈಮು ಕೂಡ ನಾನು ತೋರಿಸಿದ್ದೀನಿ ಫಾಲ್ಸ್ ವಾಟರ್ ಫಾಲ್ ಹೋಟ್ ರೆಸ್ಟೋರೆಂಟ್ ಅಂದ್ಬಿಟ್ಟು ಹೇಳಿ ನಿಮಗೆ long back one year one and half year ಏನೋ ಆಲ್ಮೋಸ್ಟ್ ಟೂ ಇಯರೇ ಆಗಿರಬೇಕು ತೋರಿಸಿದ್ದೀನಿ. ಸೊ ಅವರು ನೋಡ್ಕೊಳ್ಳಿ ಅಂತ ಹೇಳಿ ಕರ್ಕೊಂಬಂದೆ. ಆಮೇಲೆ ಅಮ್ಮನ ಬರ್ಡೇಗೆ ಪಾಪ ಮಿಸ್ ಆಗಿದ್ರು ಅಪ್ಪನ ಬರ್ಡೇನಲ್ಲಿ. ಸೊ ಅವರು ಒಂಚೂರು ನೋಡ್ಕೊಳ್ಳಿ ಹೋಟ್ಲನ್ನ ಅಂತ ಹೇಳಿ ಕರ್ಕೊಂಡು ಬಂದ್ವಿ. ನಾವು ರಾಘವೇಂದ್ರ ಸ್ವಾಮಿ ಮಠದಲ್ಲೇ ಹೊಟ್ಟೆ ತುಂಬ ಪ್ರಸಾದ ತಿಂದ್ಕೊಂಡು ಊಟ ಮಾಡ್ಕೊಂಡು ಎಲ್ಲ ಇಲ್ಲಿಗೆ ಬಂದಿದ್ವಿ. ಸೊ ಎಲ್ಲ ನೋಡ್ತಾ ಇದ್ದಾರೆ ನೋಡಿ Stony brook. ಅಂದ್ಕೊಂಡೆ ಇನ್ನು ಮುಂದೆ ಯಾವಾಗಾರು ಬಂದಾಗ ಬಂದಾಗ ನಾವು ಜಾಸ್ತಿ ತಿಂದಿದ್ರೂ ಪರವಾಗಿಲ್ಲ, ಈ ಥರ ಗುರುವಾರ ಊಟ ಮಾಡಿರ್ತೀವಿ, ಇನ್ನೊಂದೇನೋ ಮಾಡಿರ್ತೀವಿ, ಈ ಥರ ಹೋಟೆಲ್ನ ಅವರು ಒಂದು ಎಕ್ಸ್ಪೀರಿಯನ್ಸ್ ಮಾಡಲಿ. ಏಕೆ ಅಂದರೆ ಈ ಪನ್ನೀರು ಈಗ ಮತ್ತು ಬೇಬಿ ಕಾರ್ನು ಇದನ್ನೆಲ್ಲ ನಮ್ಮಪ್ಪ ತಿನ್ನೋದು ಇಲ್ಲ, ಮತ್ತು ಹೊಟ್ಟೆ ಹುರ್ಕೊತಾರೆ, ನಾವೆಲ್ಲ ಇದನ್ನ ಬಿಸಾಕ್ಬಿಡ್ತೀವಿ ಬೇಬಿ ಕಾರ್ನೆಲ್ಲ, ಇಲ್ಲೆಲ್ಲ ಎಷ್ಟು ದುಡ್ಡು ಮಾಡ್ತಾರೆ ಅಂತೆಲ್ಲ ಅಂದ್ಕೊತಾರೆ. ಅದಕ್ಕೆ ಅವ್ರೇನು ಜಾಸ್ತಿ ತಿನ್ನೋದಿಲ್ಲ. ಹಾಗಾಗಿ ಅಟ್ಲೀಸ್ಟ್ ನೋಡ್ಕೊಳ್ಳಿ ಅವ್ರಿಗೆ ಅಂತ ಹೇಳಿ ಕರ್ಕೊಂಡು ಬಂದಿದ್ವಿ. ನನ್ನ ಮಗನಿಗೆ ಅಮ್ಮನಿಗೆ ಇಬ್ರಿಗೂ ಫ್ರೆಂಚ್ ಫ್ರೈಸ್ ಆರ್ಡ್ರ್ ಮಾಡಿದ್ವಿ. ನಾನು ಹಸ್ಬೆಂಡು ಪನ್ನೀರ್ ಮಂಚೂರಿಯನ್ ಆರ್ಡರ್ ಮಾಡ್ಕೊಂಡಿದ್ವಿ. ನಮ್ಮಪ್ಪ ಒಂದು ಸಲಾಡ್ ತೊಗೊಂಡಿದ್ರು.
ಮತ್ತು ಅದರಲ್ಲಿ ಒಂದೊಂದು ಸ್ವಲ್ಪ ಹಾಕಿಸ್ಕೊಂಡು ತಿಂತೀನಿ, ನನಗೇನು ಬೇಡ ಅಂತ ಹೇಳಿದ್ರು. ಸೊ ಅವ್ರೇನು ತಿನ್ನಲಿಲ್ಲ. ನಮ್ಮಮ್ಮ, ನಾನು, ನನ್ನ ಹಸ್ಬೆಂಡ್ ಎಲ್ಲ ಶೇರ್ ಮಾಡ್ಕೊಂಡು ತಿಂದ್ವಿ. ನಮ್ಮ ಅಪ್ಪನಿಗೆ ಅದರಲ್ಲೇ ಸ್ವಲ್ಪ ಶೇರ್ ಮಾಡಿದ್ವಿ. ತಿನ್ಕೊಂಡು ಹಂಗೆ ಮೇಲ್ಗಡೆನೂ ಕೂಡ ಆ್ಯಂಬಿಯನ್ಸ್ ಎಲ್ಲ ಚೆನ್ನಾಗಿದೆ. ಮೇಲ್ಗಡೆ ವಾಟರ್ ಇಲ್ಲ, ಕೆಳಗಡೆ ಫುಲ್ಲು ವಾಟರ್ ಕಾಲಲ್ಲೆಲ್ಲ ಹರಿತಾ ಇರುತ್ತೆ. ನಾವು ಊಟ ಮಾಡ್ಕೋಬೋದು, ತಿಂಡಿ ಮಾಡ್ಕೊಬೋದು. ವಿತ್ ಬಾರ್ ಕೂಡ ಇದೆ. ನೀವು ಡ್ರಿಂಕ್ಸ್ ಮಾಡ್ತೀವಿ ಅಂತ ಹೇಳಿದ್ರೆ ಡ್ರಿಂಕ್ಸ್ ಮಾಡ್ಬೋದು. ಈ ಮೇಲ್ಗಡೆ ಎಲ್ಲ ಏನು ಅಂದರೆ ಒಂಥರ ಕಾಡ್ ಟೈಪ್ ಫಾರೆಸ್ಟ್ ಥರ ಪ್ರಾಣಿಗಳು ಪಕ್ಷಿಗಳದ್ದು ಎಲ್ಲ ಫೋಟೋ it ಫೋಟೋಸ್ಗಳು ಹಾಕಿದ್ದಾರೆ. ಮಕ್ಕಳಿದೆಲ್ಲ ಹೋಗಿ ತೋರಿಸ್ಕೊಂಬನ್ನಿ ಮೇಲೆ ಅಂತ ಹೇಳ್ತಾ ಇದ್ರು ಅವರು. ಹೌದಲ್ವಾ ಅಂತ ಹೇಳಿ ಬಂದ್ವಿ. ಮಕ್ಕಳೆಲ್ಲ ಖುಷಿ ಪಡ್ತಾ ಇದ್ದಾರೆ ನೋಡಿ, ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ನನ್ನ ಮಕ್ಕಳು ಮಗ ಇಬ್ಬರು ಅಂತೂ ಕೈಯಲ್ಲಿ ಕಾಲಲ್ಲಿ ಎಲ್ಲ ನೀರಲ್ಲೆಲ್ಲ ಆಟ ಆಡಾಕ್ಬಿಟ್ಟಿದ್ದಾರೆ. ಅಷ್ಟು ಎಂಜಾಯ್ ಮಾಡಿದ್ದಾರೆ. ಇವನ್ ರಾಘುನು ಪುಟ್ಟಿ ಏಜಲ್ಲಿದ್ದಾಗ ನಾನಿಲ್ಲಿ ಕರ್ಕೊಂಡು ಬಂದಿದ್ದು. ಇವಾಗ ಪುಟ್ಟಿನೂ ಅದೇ ಏಜಲ್ಲಿ ಕರ್ಕೊಂಡು ಬಂದಿದ್ದೀನಿ. ನಮ್ಮ ಅಪ್ಪನೂ ನೋಡಿದ್ರು, ನಿಮ್ಮ ಬೆಂಗಳೂರಲ್ಲಿ ಬಿಡಪ್ಪ ದುಡ್ಡು ಹೆಂಗೆ ಖರ್ಚು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು, ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದೆಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಯಾಕೆಂದರೆ ಅಷ್ಟು ಥರ ಇದೆ.
ಹಾಂ,
ಹ್ಞೂ, ಏನದು ಏನದು? ಹಾಂ, ಊ ಅನ್ನತ್ತೆ, ಊ ಅನ್ನತ್ತೆ. ಹ್ಞೂ ಹ್ಞೂ ಹ್ಞೂ
ನೋಡಿ ಹೆಂಗಂತಾಳೆ, ಹೆಂಗನ್ನತ್ತವ ಅದು?
ಹೆಂಗನ್ನತ್ತವ? ಆನೆ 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 ಹೆಂಗನ್ನತ್ತೆ?
ಹೆಂಗನ್ನತ್ತಾರೆ?
ಹಾಂ, ಆನೆ ಆನೆ ಹೆಂಗನ್ನತ್ತೆ? ಹಿಂಗೆ.
ಹಂಗಲ್ಲ, ಇಲ್ಲಿ ಹಂಗನು ಆನೆ ಹೆಂಗನ್ನತ್ತ?
ಹ್ಮ್.
ಹೆಂಗನ್ನತ್ತಾರೆ? ಆನೆ ಹೆಂಗನ್ನತ್ತವ? ಕರೆಕ್ಟ್.
ಅಲ್ಲೆಲ್ಲ ಪ್ರಾಣಿ ಪಕ್ಷಿಗಳೆಲ್ಲ ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಮಕ್ಕಳೆಲ್ಲ ಹಂಗೆ ಕಿರ್ಚುತ್ತೆ ಹಿಂಗೆ ಕಿರ್ಚುತ್ತೆ ಆನೆ ಕೋತಿ ಹುಲಿ ಅಂದ್ಕೊಂಡು ನೋಡ್ಕೊಂಡು ಬಂದರು. ಆಮೇಲೆ ಅಪ್ಪ ಅಮ್ಮನೂ ನೋಡಿದ್ರು. ಅಮ್ಮ ಅಂತೂ ಮೇಲೆ ಕೆಳಗೆ ಎಲ್ಲ ಕಡೆ ನೋಡ್ತಾಯಿದ್ರು. ಹಾಗೆ ಮೇಲ್ಗಡೆ ಒಂದು ಕಾರ್ ಕೂಡ ಅನ್ ಇದೆ. ಆ ಕಾರ್ ಮೇಲೆ ಕೂತ್ಕೊಂಡು ಕೂಡ ನಾವು ಊಟ ಮಾಡ್ಬೋದು. ಮೋಸ್ಟ್ ಪ್ರಾಬಲಿ ಯಾರೂ ಹೋಗೋದಿಲ್ಲ. ಕೆಳಗಡೆ ನೀರನ್ನು ನೀರು ವಾಟರ್ದಿರೋದೇ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಆ ಕಾರ್ ಮೇಲೆಲ್ಲ ಹೋಗಿ ಕೂತ್ಕೊಂಡೆಲ್ಲ ಮಾಡೋ ಸೀನ್ ಇರಲ್ಲ. ಸೊ ಹಾಗಾಗಿ ಸ್ವಲ್ಪ ಹಳೇದ್ರಂಗೆ ಇತ್ತು ಅದು. ಡಿ ಬಾಸ್ ಸಫಾರಿ ಅಂತ ಹಾಕಿತ್ತು. ಅದರಲ್ಲಿ ಒಂದಷ್ಟು ಫೋಟೋ ಸೆಷನ್ ಮಾಡ್ಕೊಂಡು ಬರ್ತಾರೆ ಅಷ್ಟೇ. ನಾವು ಹಾಗೆ ಮಾಡಿದ್ವಿ. ಹಾಗೆ ನೋಡಿ ಇಲ್ಲಿ ಕೆಳ ಇಲ್ಲಿ ಹೋದರೆ, ಇಲ್ಲಿ ಮುಂದೆ ಹೋದರೆ ಇಲ್ಲಿ ಡಿಸ್ಕೋ ಬಾರ್ ಕೂಡ ಇದೆ. ಅಂದರೆ ಡಿಸ್ಕೋದು ಕೂಡ ಡಿ ಜೆ ಎಲ್ಲ ಹಾಕ್ತಾರಲ್ವ, ಅಲ್ಲಿ ಡೋರ್ ಓಪನ್ ಮಾಡಿದ್ರೆ ಡೌನಿಗೆ ಹೋದರೆ ಅಲ್ಲಿ ಡಿ ಜೆದು ಕೂಡ ಇದೆ. ಲಾಸ್ಟ್ ಹೋಗಿ ನಾವು ಅದನ್ನು ವಿಡಿಯೋ ಮಾಡಿದ್ದೆ. ಈ ಸರಿ ಏನು ಹೋಗಲಿಲ್ಲ, ಕ್ಲೋಸ್ ಆಗಿತ್ತು. ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂದರೆ ಇಲ್ಲಿ ಕೆಳ ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಬಂದರೆ ಇಲ್ಲಿ ಸ್ಪಿಸ್ ಫಿಶ್ ಸ್ಪಾ ಕೂಡ ಇದೆ.
ಒಂದಷ್ಟು ಟೈಮು ಅದ್ರಲ್ಲಿ ಕಾಲು ಹಾಕೊಂಡು ಕುಂತಿದ್ವಿ. ನಮ್ಮಪ್ಪ ಹೋಗೋಣ ಬನ್ನಿ, ಎಷ್ಟು ಟೈಮ್ ಮಾಡ್ತಾಯಿದ್ದೀರಾ, ನಂಗೆ ಸುಸ್ತಾಗ್ತಿದೆ, ಮಲ್ಕೋಬೇಕು ಮಲ್ಕೋಬೇಕು ಅಂತಂತಲೇ ಇದ್ದರು. ನಾವು ಒಂದು ಹಾಫ್ ಆನ್ ಅವರ್ ಹಂಗೋ ಹಿಂಗೋ ಆಗೋಯ್ತು ಆಯಿತು ಅಂದ್ಕೊಂಡು ಒಂದು ಹಾಫ್ ಆನ್ ಅವರ್ ಒದ್ದಾಡಿದ್ವಿ. ಆಮೇಲೆ ಏನು ಬೈತಾರಪ್ಪ ಅಂದ್ಬಿಟ್ಟು ಆಮೇಲೆ ಹೊರಟೋದ್ವಿ. ತುಂಬ ಗುರು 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 ಅಂತ ಲೈಟಾಗಿ ಅನ್ನತ್ತೆ ಅಷ್ಟೇ. ತುಂಬ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮೀನುಗಳಿತ್ತು. ಸೊ ಒಂದಷ್ಟು ಫಿಶ್ ಮಸಾಜ್ ಮಾಡಿಸ್ಕೊಂಡು ಸ್ಪಾ ತೊಗೊಂಡು ಆನಂತರ ನಾವು ಮನೆಗೆ ಹೊರಟ್ವಿ. ಸೊ ನಮ್ಮ ಒಂದು ಗುರುವಾರ ಹೀಗೆ ಕಳೀತು. ಬುಧವಾರ ನೈಟೇ ಫೋನ್ ತೊಗೊಂಡ್ರು. ಗುರುವಾರ ಆಲ್ಮೋಸ್ಟ್ ಎಲ್ಲ ಅಪ್ಡೇಟ್ ಮಾಡಿದ್ವಿ. ನಾನು ಸ್ವಲ್ಪ ಮನೆ ಕೆಲಸಗಳು ಮುಗಿಸ್ಕೊಂಡೆ. ಆಮೇಲೆ ಹೋಟೆಲ್ಗೆ ಹೋದ್ವಿ, ದೇವಸ್ಥಾನಕ್ಕೆ ಹೋದ್ವಿ, ಮನೆಗೆ ಬಂದ್ವಿ, ಇಷ್ಟೇ. ಶು ಸೊ ಮನೆಗೆ ಬರ್ತಾ ಒಂದು ಜ್ಯೂಸ್ ತೊಗೊಂಡಿದ್ವಿ ದೊಡ್ಡದು. ಹಾಂ, ಸೊ ಕುಡಿಯೋಣ ಅಂತ ಹೇಳಿ ಎಲ್ಲರೂ ಕುಡಿತಾ ಇದ್ದೀವಿ ನೋಡಿ.
ಸಾಕಾ?
ಶ್ಯಾ ನಿಧಾನ ನಿಧಾನ ಶ್ಯಾ ಅದನ್ನು
ಚಿಯರ್ಸ್.
ಶ್ಯಾ
ಹಾಂ ರಾಘು, ಚಿಯರ್ಸ್ ಚಿಯರ್ಸ್.
ಶ್ಯಾ.
ನಾ ಮಾಡವ, ನಂಗೆ ಮಾಡವ. ಏ ಒಳಗಡೆ ಹಾಕ್ಬಾರ್ದು, ಹಿಂಗೆ ಜಸ್ಟ್ ಹಿಂಗೆ ಚಿಯರ್ಸ್ ಅಂತ.
ಉಡ್ಕಗೆ
ಹಾಂ, ಅಲ್ಲ ಬಿಡು. ಬಿಸಿ ಅವ ಕೇಳಕ
ಸಾಕು ಬಿಡಿ, ಸುಮ್ಮನಿರಪ್ಪ.
ನಾಳೆ ಬಿಡಿ, ಮಕ್ಕಳೆಲ್ಲ ಕುಡಿಸ್ಬಿಡು.
ಸಾಕು ಸಾಕು ಸಾಕು
ಸಾಕು ಸಾಕು,
ಕುಡಿದ್ರು ಏನೋ ಇದಾಗ್ಬಿಟ್ಟದ ಕೋಲ್ಡು ವಾಮಂದ್ರೆ ಸರಿಯಾಗಿತ್ತು.
ಬೇಡ ಬೇಡ ಯಾಕ ಸಾಕು. ಅದ್ರಲ್ಲಿ ಕುಡ್ದವಳೆ ಆಗ್ಲೇ ಲೋಟದಲ್ಲಿ ನೋಡಲ್ಲಿ ಹಂಗಾಗ್ಲೇ.
ಸಾಕಪ್ಪ ಅಲ್ಲಿಂದ.
ಸಾಕ್ ಬಿಡವ.
ಇದಕ್ಕೆ ಬರಲ್ಲ, ಸ್ಪ್ರೈಟ್ ಕುಡಿಬೇಕು ನೋಡೆ, ಹೆಂಗ್ಬಿಟ್ಟು ಜರ್ರ ಅನ್ಸ್ಬಿಡ್ತದ.
ಹ್ಞೂ ಅದು ಮೂಗಲ್ಲೇ ಬಂದ್ಬಿಡುತ್ತೆ ನೋಡೆಕಾಯಿ.
ಸಾಕವಾ? ಸಾಕು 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 ಸಾಕು. ನಿಲ್ಲಿ.
ಚುರಾಯ್ತು
ಏಯ್, ಬೇಕಾ ಬೇಕಾ? ಹಾಂ, ಬುಡ್ಡ ಹಾಂ, ಓ ಬೂ ಬೂ ಅನ್ಕಡ.
ಸಾಕು ಬೇಡ.
ಸರಿಯಾದ ಸರಿಯಾದ ಬುಡ್ಡ.
ನಾಲ್ಗೆ ತೋರ್ಸು, ನಾಲ್ಗೆ ಹಿಂಗನು. ನಿನ್ನ ನಾಲ್ಗೆ ತೋರ್ಸು.
ಚುರಾಯ್ತು.
ಕಲರ್ ನೋಡಿ ಹೆಂಗಾಗಿರ್ತವ ನೋಡು.
ಹೋಗ್ಬಿಡು, ಇನ್ನೊಂದ್ಸಲ ದುಮ್ ಅನ್ಸ್ಬಿಟ್ಟೆ.
ನಾಲ್ಗೆ ತೋರ್ಸು. ಹ್ಮ್ ನೋಡ್ದಾ ಕಲರ್ ಆಗದೆ.
ಅಯ್ಯೋ, ಸರಿ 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 ಸರಿ.
ಕತ್ತೆ ಬಿದ್ದುಬಿಟ್ಟೆ ಬಿದ್ದುಬಿಟ್ಟೆ. ಆ ಕಡೆಗೆ ಆ ಕಡೆಗೆ ಹೋಗು.
ಚಂದ ಇಲ್ಲ ಅದ ಇದು ನಿಕ್ಕಲ್ಲ ತಗ.
ಹ್ಞೂ
ಏ ಅಯ್ಯಯ್ಯ, ಚಂದಾಗಿರೋ ನಿಕ್ಕರಿ.
ಚಂದ ಆದ್ರೆ ಯಾರು ಒಗದ್ರು ಆಗಲ್ಲ, ತಳ್ಳು ಬಿದ್ರೆ ಚಂದಕ್ಕೆ ನೋಡ. ಬಂದಾಗ ಅವನೇ ಅವನೇ ನಿಂತ್ಕಣ. ಬಿಡು ಬಿಡು ಬಿಡು
ಅಲ್ಲಿ ನೀವು ಹಾಕ್ನಿಲ್ಲ ಅಂತ ಅಲ್ಲಿಗೆ ಹೋಗೋಣ ನೋಡ್ಕೊಳ್ಳಿ.
ಬೋರ್ ಬಿಡು ಅವ್ರಿಗೆ, ಯೋ ಅಂತ ಬೋಯ್ ಬೋಯ್ ಅವ್ರಿಗೆ ಬೋರ್ ಹಾಕೊಡ್ತೀನಿ ಹಾಕೊಡ್ತೀನಿ.
ಹೆಂಗಂದ ಗೊತ್ತವಳು, ಹೆಂಗಂದ ಗೊತ್ತವಳು.
ಯೋಯ್ ಅಂತ ಬೋಯ್ ಅವ್ರಿಗೆ, ಯೋಯ್ ಯೋಯ್ ಅವ್ರಿಗೆ ಹಾಕೊಡ್ತೀನಿ. ಅದಕ್ಕೆ ಹೇಳು, ಅದಕ್ಕೆ ಯೋ ಏನು ಅವ್ರಿಗೆ.
ಏಯ್, ಅವತರ ಯಾವ ಥರ ಸುಬ್ಬಿ ಇಟ್ಕೊಡ್ತಾರೆ ಹೋಗಿದ್ದ.
ಕಣ್ಣಿಂದ ನನ್ನ ಕಣ್ಣಿಂದ ಅವ್ರಿಗನ್ಬಿಡು. ಯೋ ಏನು ಹಂಗೆ ಏನು ಏನು ಹಂಗೆ? ಏನು ಏನು?
ಹಾಂ, ಸಾಕು ಬಿಡು, ಕಣ್ಣು ನೋವು ಬಂದ್ಬಿಟ್ಟದು.
ಓ ಏನು?
ಸಾಕು ಬಿಡು.
ಹಿಂಗೆಲ್ಲ ಮಕ್ಕಳ ಜೊತೆ ಡವ್ ಮಾಡಿಕೊಂಡು, ಈ ಕಳ್ಳಿ ಡೌರಾಣಿ ಡವ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ನಾಟಕ ಮಾಡ್ಕೊಂಡು ಜ್ಯೂಸ್ ಕುಡಿದ್ಲು, ಎಲ್ಲರ ಹತ್ರ ಸ್ವಲ್ಪ ಸ್ವಲ್ಪ ಇಸ್ಕೊಂಡು. ಸೊ ಕಟ್ ಮಾಡಿದ್ರೆ ಮಲ್ಕೊಂಬಿಟ್ವಿ, ಇನ್ನೇನಿಲ್ಲ. ಮಾರ್ನಿಂಗ್ ನೋಡಿ, ಮಾರ್ನಿಂಗ್ ಎದ್ದು ಇವಾಗ ಅಪ್ಪ ಅಮ್ಮ ಮೊದಲೇ ಹೇಳ್ದಂಗೆ ರೆಡಿ ಆಗಿಬಿಟ್ಟಿದ್ದಾರೆ. ಅರ್ಲಿ ಮಾರ್ನಿಂಗ್ ರೆಡಿಯಾಗಿ ಹೊರಡಕ್ಕೆ ನಿಂತಿದ್ದಾರೆ. ಹೋಗ್ತೀವಿ ಹೋಗ್ತೀವಿ ಅಂತ ಅಂದ್ಕೊಂಡು ರಾಘುನು ಕೂಡ ಸ್ಕೂಲ್ಗೆ ಕಳಿಸ್ಲೇಬೇಕಿತ್ತು, ಅವನ್ನೂ ಕೂಡ ಕಳಿಸ್ತಾ ಇದ್ದೀವಿ.
ಮುಂದೆ ನಿಲ್ಸಲ್ಲ.
ಸ್ಕೂಲ್ಗೆ ಹೋಗ್ತೀಯಾ?
ಏನಪ್ಪ?
ನೀವು ಊರಿಗೆ ಹೋದ್ರೆ ಸ್ಕೂಲ್ಗೆ ಹೋಗೋರು ಯಾರು? ಹಾಂ, ನೀವು ಊರಿಗೆ ಹೋದ್ರೆ ಸ್ಕೂಲ್ಗೆ ಹೋಗೋರು ಯಾರು ಹೇಳು?
ಪಾಪು.
ನಮ್ಮ ಪಾಪು ಸ್ಕೂಲಿಗೆ ಸೇರಿಸ್ಕೋತಾರಾ? ನೋಡಿ ಜಾಣ, ಮುತ್ಕೊಟ್ಬಿಡು ತಾತಂಗೆ. ಹ್ಞೂ ಹ್ಞೂ ಆಯ್ತು, ಮತ್ತೆ ಕರ್ಕೊಂಡು ಹೋಗ್ತಾರೆ ಆಯ್ತಾ?
ನಿಂಗೆ ಕೊಡ್ತೀನಿ.
ಇವತ್ತು ಸ್ಕೂಲ್ಗೆ ಹೋಗು, ಮತ್ತೆ ನಾಳೆ ಬರ್ತಾರೆ ಆಯ್ತಾ?
ನಾಳೆ ಬಂದು ಕರ್ಕೊಂಡೋಗ್ತೇನೆ.
ನಾಳೆ ಬರ್ತಾರೆ. ನಾ ಹ್ಞೂ
ನೀನು ಐದು ನಿಮಿಷ ಐದು ನಿಮಿಷ ಐದು ಬರ್ತಾವ ಆ ಕಡೆ ಬಾರೋ.
ಅಲ್ಲಿ ನೋಡಿ, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡ್ಬಿಡು. ಹ್ಞೂ ಓಹೋ, ಹೋದ್ರು ಅಜ್ಜಿ ತಾತ ಇಬ್ರು. ಬಾಯ್ ಬಾಯ್ ಅನ್ನು, ಬಾಯ್ ಅನ್ನು, ಹಾಯ್ ಅನ್ಬಿಡು.
ಅಲ್ಲಿ ಇಬ್ಬರನ್ನು ಡ್ರಾಪ್ ಮಾಡಿ ಬರೋ ಅಷ್ಟರಲ್ಲಿ ಅವಳು ಫುಲ್ಲು ಗಲೀಜು ಮಾಡ್ಕೊಂಡಿದ್ಲು ಬಟ್ಟೆ ಎಲ್ಲ.
ತಾತ ಅನ್ನು, ತಾತ ಅನ್ನು, ಬಾಯ್ ತಾತ,
ಅದಕ್ಕೆ ಹೋದ ತಕ್ಷಣ ಮೊದಲು ಸ್ನಾನ ಮಾಡಿಸು ಅಂತ ಹೇಳಿದರು. ಅದಕ್ಕೆ ಬಂದ ತಕ್ಷಣ ಮೊದಲು ಅವಳಿಗೆ ಸ್ನಾನ ಮಾಡಿಸಿ ರೆಡಿಯಾಗಿದ್ದೀನಿ ತಾತ ಅಂತ ಹೇಳು, ತಾತ ಅಂತ ಹೇಳು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಬಾಯ್ ಅನ್ಬಿಡು. ನಾನು ರೆಡಿ ಆದೆ ಅನ್ನು, ಸ್ನಾನ ಆಯ್ತು ಅನ್ನು.
ಅದಕ್ಕೆ ತಾತ ಅಂತಿದ್ದಾಳೆ.
ಹಾಂ, ರಜೆ ಬೇಕಾ? ಹೋಗೋಣ ಇರು, ರಜೆ ಕೊಡ್ಬೇಕಲ್ವ ಸ್ಕೂಲ್ಗೆ? ಹಾಂ, ಆ ಸ್ಕೂಲ್ಗೆ ರಜೆ ಕೊಡ್ತಾರಲ್ಲ, ಆವಾಗ ಕಳಿಸ್ಕೊಡ್ತೀನಿ ನಿನ್ನ, ಆಯಿತಾ?
ಪಾಪು ಕಟ್ಟಲ.
ಪಾಪು ಕಳಿಸ್ಬಿಟ್ಟೆ ಅಜ್ಜಿ ತಾತನ ಜೊತೆ.
ಪಾಪು ಕಟ್ಟೋದು.
ಹ್ಞೂ, ಪಾಪು ಕಳಿಸಿದ್ದೀನಿ, ಅವಳಿಗೆ ಸ್ಕೂಲ್ ಇಲ್ವಲ್ಲ, ನಿಂಗೂ ಸ್ಕೂಲ್ ಹಾಲಿಡೇ ಕೊಡ್ತಾರಲ್ಲ, ಆವಾಗ ನಿನ್ನೂ ಕಳಿಸ್ಕೊಡ್ತೀನಿ ಆಯಿತಾ?
ಪಾಪು ಕಟ್ಟಿಲ್ಲ.
ಹ್ಞೂ
ಪಾಪು ಬೇಕು.
ಹ್ಞೂ
ಪಾಪು ಬೇಕು.
ಹ್ಞೂ
ಪಾಪು ಬೇಕು.
ಪಾಪುನ ಅಜ್ಜಿ ತಾತ ಜೊತೆ ಕಳಿಸ್ತೆ ಅಂತಂದೆ, ಅದಕ್ಕೆ ಪಾಪು ಬೇಕು ಅಂತ ಇದ್ದಾನೆ. ಹ್ಞೂ, ಓ ಕೆಳಗಡೆ ಬಿಟ್ಬಿಟ್ಪಾ, ಯಾಕೆ ಹೋಗು ಕೆಳಗಡೆ ಬಿಟ್ಪ, ನಾನು ಬಿಟ್ಟು ಬಂದೆ ಅಲ್ವಾ ಇವಾಗ, ಹೋಗು ಬೇಗ.
ಏನಪ್ಪ ಅಜ್ಜಿ ತಾತ ಊರಿಗೆ ಹೊಟ್ಟೋದ್ರಕಪ್ಪ ಚಿನ್ನು. ಸರಿ ಬಿಡು, ಬರ್ತಾರೆ. ಅವ್ರಿಗೆ ಅಲ್ಲಿ ಕೆಲಸ ಇದೆ ಅಲ್ವಾ, ಜಮೀನ್ಗೆ ಹೋಗಬೇಕು ಅವರು, ಅಜ್ಜಿ ತಾತನಿಗೆ ಅಡುಗೆ ಮಾಡಬೇಕು. ಹಾಂ, ಅಲ್ಲಿ ಹೊಲ ಇದೆ, ಜಮೀನಿದೆ, ಕೆಲಸ ಮಾಡಬೇಕು. ಎಲ್ಲಿ ಬರ್ತಾರೆ ಅಲ್ಲೆಲ್ಲ ಬಿಟ್ಬಿಟ್ಟು? ಇಲ್ಲೇ ಇರೋಕ್ಕಾಗತ್ತಾ ಅವರು ಯಾವಾಗಲೂ? ಹ್ಞೂ, ಏನು ಇರೋಕ್ಕಾಗಲ್ಲ ಅವರು, ಅವ್ರಿಗೆ ಕೆಲಸ ಇದೆ ಅಲ್ಲಿ. ಅಪ್ಪ ಆಫೀಸ್ಗೆ ಹೋಗ್ತಾರಲ್ಲ, ಹಂಗೆ ತಾತ ಕೆಲ್ಸಕ್ಕೆ ಹೋಗುತ್ತೆ ಅಲ್ಲಿ, ಅಲ್ಲಿ ಜಮೀನ್ಗೆ ಹೋಗುತ್ತೆ, ಅಲ್ಲೆಲ್ಲ ಕೆಲಸ ಮಾಡಿಸುತ್ತೆ ಎಲ್ಲರ ಹತ್ರ.
ನಾನು ಗೊತ್ತಿದ್ದ.
ನೀನು ಹೋಗ್ತೀಯಾ? ಸರಿ ಆಯಿತು, ರಜೆ ಕೊಟ್ಟಾಗ ಹೋಗುವಂತೆ. ಹಾಲಿಡೇ ಕೊಡ್ತಾರಲ್ಲ ಸ್ಕೂಲಲ್ಲಿ, ಆವಾಗ ಹೋಗುವಂತೆ.
ನಾನು ಮುಟ್ಟಿದ್ದು.
ಹೋಗವೆ ಬಿಡು, ರಜೆ ಕೊಡ್ತಾರಲ್ಲ ಆವಾಗ.
ನಾನು ಮುಟ್ಟಿದ್ದು.
ಪಪ್ಪಾಯನೂ ತಿಂದಿಲ್ವಂತಲ್ಲ ಯಾಕೆ ಇವತ್ತು ಸ್ಕೂಲಲ್ಲಿ? ಹಾಂ, ಇವತ್ತು ಬೆಳಗ್ಗೆನೂ ಸ್ಕೂಲ್ಗೆ ಹೋಗಲ್ಲ ಅಂತ ಹಠ ಮಾಡ್ತಾ ಇದ್ದೆ, ಯಾವತ್ತೂ ಸ್ಕೂಲ್ಗೆ ಹೋಗಲ್ಲ ಅಂತ ಅಂದಿಲ್ಲ ನೀನು. ಹ್ಞೂ, ಪಪ್ಪಾಯನೂ ತಿಂದೆ ಹಂಗೆ ಬಂದಿದೀಯ ನೋಡಿ. ಬೆಳಗ್ಗೆ ಪಪ್ಪಾಯ ಹಾಕಿರೋದನ್ನು ತಿಂದಿಲ್ಲ, ಸ್ಕೂಲ್ಗೆ ಹೋಗ್ಬೇಕಾದ್ರೂ ಸ್ವಲ್ಪ ಬೇಜಾರಲ್ಲಿ ನಾನು ಹೋಗಲ್ಲ ಹೋಗಲ್ಲ ಅಂದ್ಕೊಂಡು ಹೋದ. ಇವಾಗ ಬಂದ ತಕ್ಷಣ ಆ ಕಡೆ ಗಾಡಿ ಹತ್ತೇ ಇಲ್ಲ, ಆವಾಗಲೇ ಕೇಳ್ತಾ ಇದ್ದಾನೆ ಅಜ್ಜಿ ತಾತ ಬೇಕು ನನಗೆ ಅಂದ್ಕೊಂಡೇ ಬಂದಿದ್ದಾನೆ. ಇನ್ನು ಟೂ ಡೇಸ್ ಬೇಕು ಅವನಿಗೆ ಸೆಟ್ ಆಗೋಕ್ಕೆ.